Hi, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಆಫ್ಟರ್ the breakup. So ಇವತ್ತಿನ ರಿಲೇಶನ್ಶಿಪ್ ಅಲ್ಲಿ ಬ್ರೇಕಪ್ ತುಂಬಾ ಆಗ್ತಿದೆ. ಬ್ರೇಕಪ್ ಇಂದ ಸಿಕ್ಕಾಪಟ್ಟೆ ಜನ ಇವತ್ತು ಡಿಪ್ರೆಷನ್ ಹೋಗ್ತಾ ಇದ್ದಾರೆ. ಸೊ ಬ್ರೇಕಪ್ ಆದ್ಮೇಲೆ ನೀವು ಎಮೋಷನಲಿ ಥಿಂಕ್ ಮಾಡ್ಬೇಕಾ, ಪ್ರಾಕ್ಟಿಕಲಿ ಥಿಂಕ್ ಮಾಡ್ಬೇಕಾ? ಇದು ಆಕ್ಚುಲಿ ನಾನು ಕೌನ್ಸಿಲಿಂಗ್ ಅಲ್ಲಿ ಇದೇ ಮಾತಾಡ್ತೀನಿ. ಎಷ್ಟೋ ಜನ ಎಮೋಷನಲಿ ಥಿಂಕ್ ಮಾಡಕ್ ಶುರು ಮಾಡ್ತಾರೆ. ಬಟ್ ಅಂತವ್ರಿಗೆ ನಾನು ಕೆಲವೊಂದಿಷ್ಟು ವಿಚಾರಗಳನ್ನು ಕೂಡ ಶೇರ್ ಮಾಡಿದೀನಿ, ಟಿಪ್ಸ್ ಅನ್ನು ಕೂಡ ಹೇಳಿದೀನಿ. ನೋಡಿ, ಯಾವ ತರ ಯೋಚನೆ ಮಾಡ್ಬೇಕು ಅದು ತುಂಬಾ ಮುಖ್ಯ ಇರುತ್ತೆ ಲೈಫ್ ಅಲ್ಲಿ. ಅದಕ್ಕಿಂತ ಮುಂಚೆ as usual first time channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಷ್ಟ ಆದ್ರೂ ಲೈಕ್ ಮಾಡಿ. ನೋಡಿ, ಬ್ರೇಕಪ್ ಆದ್ಮೇಲೆ ವೆರಿ ಇಂಪಾರ್ಟೆಂಟ್ ನಿಮ್ಮ ಥಾಟ್ ಪ್ರೊಸೆಸ್ ಅಂಡ್ ಅದರಲ್ಲಿ ನಿಮ್ಮ ಯೋಚನೆ ನೆಗೆಟಿವ್ ಆರ್ ಪಾಸಿಟಿವ್ ಹೇಗಿರ್ಬೇಕು ಅಂತೇಳಿ. ಅಂಡ್ ಯಾವುದೇ ಕಾರಣಕ್ಕೆ ಎಮೋಷನಲಿ ಬೇಡ, ಏನಕ್ಕೆ ಅಂತ ಹೇಳ್ತೀನಿ ನಾನು. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮೋಸ ಮಾಡಿದವರು ಈಗ ಸದ್ಯಕ್ಕೆ ಜೊತೆಗಿದಾರ ಅಥವಾ ಇಲ್ವಾ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಪ್ರೆಸೆಂಟ್ ಸಿಚುವೇಶನ್ ಏನಿದೆ, ಮೋಸ ಹೋಗಿದ್ದೀವಿ, ಕರೆಕ್ಟ್? ಈಗ ಮೋಸ ಹೋಗಿದೀವಿ ಅಂದ್ರೆ ಅರ್ಥ ಏನು? ಆ ವ್ಯಕ್ತಿ ನಮ್ಮನ್ನ ಬಿಟ್ಟು ಇನ್ಯಾರೋ ಒಟ್ಟಿಗೆ ಇದ್ದಾರೆ, ಇದು ಸತ್ಯ ವಾಸ್ತವತೆ. ಇದು ನಾನು ಮಾತಾಡ್ತಿರೋದು. ಎಮೋಷನಲಿ ಥಿಂಕ್ ಬೇಡವೇ ಬೇಡ. ಹಂಗಿದ್ವಿ ನಾವು, ಓಡಾಡಿದೀವಿ ನಾವು, ಪ್ರಾಮಿಸ್ ಮಾಡಿದ್ರು ಅವರು, ಇದೆಲ್ಲ ಬೇಡ ಕತೆ, ಮುಗ್ದು ಹೋಗಿರೋ ಕತೆ ಇದೆಲ್ಲ. ಇದು ವಾಸ್ತವತೆ ಏನ್ ನಡೀತಾ ಇದೆ ಇವತ್ತು ಇಲ್ಲ ಅನ್ನೋ ಸತ್ಯ. ಅದಷ್ಟು ದಿನಗಳಿಗೆ ಇವತ್ತು ಉತ್ತರ ಸಿಕ್ಕಿದ್ರೆ ಬೇರೆ ಒಟ್ಟಿಗಿದ್ದಾರೆ ಅನ್ನೋದು ಕರೆಕ್ಟ್. ಸೊ ಹಾಗಿರ್ಬೇಕಾದ್ರೆ ನೀವು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ, ಇವತ್ತು ಇಲ್ಲ ಅಂದ್ಮೇಲೆ ನೀವು ಹೇಗೆ ಥಿಂಕ್ ಮಾಡ್ಬೇಕಾಗತ್ತೆ? ಸೊ ನಾನು ಹೇಳ್ತಾ ಇರೋದು, ಅವ್ರಿಗೆ ಇವತ್ತು ನಿಮ್ಮ ಒಟ್ಟಿಗೆ ಇಲ್ಲ ಅಂದ್ಮೇಲೆ ಇಲ್ಲ ಅಂತಾನೆ ಒಪ್ಕೊಬೇಕು. ಅಂಡ್ ಇದು ಸತ್ಯ, ಇದು ನಡೆದಿದೆ ನನ್ನ ಲೈಫಲ್ಲಿ ಅಂತ ಒಪ್ಕೊಬೇಕಾಗತ್ತೆ. ಅದು ಸತ್ಯನೇ, ಅವತ್ತಿಗೆ ಅವಶ್ಯಕತೆ ಇತ್ತು, ಇವತ್ತಿಗೆ ಇಲ್ವಲ್ಲ, ಇದನ್ನ ಒಪ್ಕೊಬೇಕಾಗತ್ತಲ್ಲ. ನಾನು ಹೇಳ್ತೀನಿ, ಅವರು ಖುಷಿಯಾಗಿಲ್ಲ ಅವರೊಟ್ಟಿಗೆ ಇರ್ಬೇಕಾದ್ರೆ ಇನ್ನ ನಿಮ್ಮ ಖುಷಿ ಇವತ್ತು ಯಾವ ಸ್ಟಾಪ್ ಅಲ್ಲಿ ನಿಂತಿದ್ದೀರಾ ನೀವು, ಇದ್ರ ಮೇಲೆ ನೀವು ಯೋಚನೆ ಮಾಡ್ಬೇಕು. Okay, first point. Second ಏನ್ ಗೊತ್ತಾ, ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಕುತ್ಕೊಬೇಕಾ ಬೇಡ ಅಂತೇಳಿ. ಈಗ ಆ ವ್ಯಕ್ತಿ ಹೋಗಿದ್ದಾನೆ, ನಿಮಗ್ ಸಿಗೋದು ನಿಮ್ ಸಮಯ. ಪ್ರತಿದಿನ ಪ್ರತಿ ಕ್ಷಣನೂ ಕೂಡ ಹೊಸ ಹೊಸ ನಿಮಗ್ ನಿಮ್ ದಿನ ಸಿಗ್ತಾ ಇದೆ, ನಿಮ್ ಸಮಯ ಸಿಗ್ತಾ ಇದೆ, ನಿಮ್ಮ ಬದುಕನ್ನು ಕಲರ್ಫುಲ್ ಮಾಡ್ಕೊಳ್ಳೋಕೆ ಮತ್ತೊಂದು ಹೊಸ ದಿನ ಸಿಗ್ತಾ ಇದೆ, ಮತ್ತೊಂದು ಹೊಸ ಕ್ಷಣ ಸಿಗ್ತಾ ಇದೆ ಅಂದ್ಮೇಲೆ ಈಗ ನೀವೇನ್ ಮಾಡ್ತೀರಿ? ಅವತ್ ಮಾತು ಕೊಟ್ಟಿದ್ರು, ಅವತ್ ಪ್ರಾಮಿಸ್ ಮಾಡಿದ್ರು, ಅವತ್ ಸಿಕ್ಕಿದ್ರು ಅಂತ ನೀವು ಆ ಯೋಚನೆಗಳನ್ನ ಮಾಡ್ತಾ ಇವತ್ತಿಗೆ ಸಿಕ್ಕಿರೋ ಹೊಸ ಸಮಯಗಳನ್ನ ಹಾಳು ಮಾಡ್ತಾ ಹೊರಟಿದ್ದೀರಿ. ಓಕೆ, ಅವ್ರ ಬಗ್ಗೆ ಥಿಂಕ್ ಮಾಡೋಣ. ಯಾವಾಗ ಜೊತೆಗಿದ್ದಾಗ ಥಿಂಕ್ ಮಾಡೋಣ. ಓಕೆ, ನಮ್ ಲೈಫು ನಾವಿಬ್ರು ಹಿಂಗಿರ್ಬೇಕು ಹಂಗಿರ್ಬೇಕು, ಇಲ್ವಲ್ಲ, ಯಾಕೆ ಥಿಂಕ್ ಮಾಡ್ಬೇಕು? ನನ್ನ ಪ್ರಕಾರ ಇಲ್ಲ ಅಂದ್ರೆ ಥಿಂಕ್ ಮಾಡಕ್ ಹೋಗ್ಲೇಬಾರ್ದು, ಕಷ್ಟ ಆಗತ್ತೆ, 100% ಕಷ್ಟ ಆಗತ್ತೆ. ಓಕೆ, ಸ್ವಲ್ಪ ದಿನ ಆ ಒಂಟಿತನ ರೂಢಿ ಆಗೋ ತನಕ ನಾನು ಅದೇ ಹೇಳ್ತೀನಿ, ನಾನು ಆ ಪೇನ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಿದ್ದಿದೀವಿ ಅಂದ್ಮೇಲೆ ನೋವು ಆಗೇ ಆಗತ್ತೆ, ಇದು ನೋವು ಆಗತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮಗೆ ನೀವು ಡೈವರ್ಟ್ ಮಾಡ್ಕೊಳ್ಳಿ. ಯೋಚನೆ ಏನಕ್ಕೆ ಮಾಡ್ತೀರಾ ಅವ್ರ ಬಗ್ಗೆ? ಯೋಚನೆ ಮಾಡಿದಷ್ಟು ನಿಮ್ಗೆ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ, ಇನ್ ಯಾರಿಗೂ ಅಲ್ಲ ಆಕ್ಚುಲಿ. ಇದನ್ನ ಯೋಚನೆ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮುಂದೇನು, what next? ಸರಿ, ಇದ್ರು ಇಲ್ಲ, ಮೋಸ ಮಾಡ್ಬಿಟ್ಟು ಹೋಗಿದ್ದಾರೆ, ನೆಕ್ಸ್ಟ್ ಏನು? ನಮ್ ಲೈಫ್ ಏನು? ಅವ್ರ ಲೈಫಿಗೆ ಅವ್ರು ಬೇಗ ಏನ್ ಬೇಕು ಹುಡ್ಕೊಂಡ್ರು, ನಮ್ ಲೈಫಿಗೂ ನಮ್ಗೆ ಏನ್ ಬೇಕು ಹುಡ್ಕೊಬೇಕಲ್ಲ. ಓಕೆ, ಅವ್ರು ಯಾರೋ ಬಂದು ಅವ್ರ ಕಂಫರ್ಟ್ನೆಸ್ಗೆ ನಮ್ಗೆ ನೋವು ಕೊಟ್ಟು ಹೋಗಿದಾರ ಅಂದ್ ಮಾತ್ರಕ್ಕೆ ನಾವು ನೋವಲ್ಲೇ ಇರ್ಬೇಕಂತ ಏನಿಲ್ಲ.
ಕರೆಕ್ಟ್? ನಮಗೂ ನಮ್ಮ ಲೈಫ್ ಅಲ್ಲಿ ಖುಷಿ ಅನ್ನೋದಿದೆ, ನಮ್ಮ ಲೈಫ್ ಅಲ್ಲಿ ಒಳ್ಳೇದು ಅನ್ನೋದಿದೆ, ನಮ್ಮ ಲೈಫ್ ಅಲ್ಲಿ ಏನ್ ಮುಖ್ಯ ಅನ್ನೋದಿದೆ. ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ ನಾವು. ಕರೆಕ್ಟ್? ಎಸ್ ನೋ? ಈಗ ನೀವು ಅವ್ರು ನೋವು ಮಾಡಿದಾರೆ ಅಂತ ಹೇಳಿ ನಿಮ್ ಲೈಫ್ ನ ಕಂಪಲ್ಸರಿ ಕಂಪ್ಲೀಟ್ ಆಗಿ ನೀವು ನೋವಲ್ಲೇ ಕಳಿಬೇಕು ಅಂದ್ರೆ ಮುಠಾಳ್ತನ ಆಗ್ಬಿಡುತ್ತೆ. ನಾನು ಹೇಳೋದು, ನಾವು ಕಾಲಿಗೆ ಗಾಯ ಆಗ್ಲಿ, ಮುಳ್ಳು ಚುಚ್ಚಲಿ, ಆ ಗಾಯನ ವಾಸಿ ಮಾಡ್ಕೊಳಕ್ ನೋಡ್ತೀವಿ ಬಿಟ್ರೆ ಮುಳ್ಳು ಚುಚ್ಚಿದೆ ಅಂತ ಹೇಳಿ ನಡೆಯೋದೇ ಬಿಟ್ಬಿಡಲ್ಲ ಅಥವಾ ಕಾಲೇ ತೆಗ್ದ್ಬಿಡ್ಲಿ ಅಂತ ನಾವ್ ಯಾರು ಅನ್ನಲ್ಲ. ಕರೆಕ್ಟ್? ಮತ್ತು ಬೇಕು ನಮ್ಗೆ ಓಡಾಡಕ್ಕೆ. ಆಸ್ it is ನಮಗೂ ನಮ್ ಲೈಫ್ ಬೇಕು, ನಾವು ಖುಷಿಯಾಗಿ ಬದುಕಬೇಕು, ಅದಕ್ಕೆ ಬಂದಿರೋದಿಲ್ಲ. ಅಂದ್ಮೇಲೆ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಮೇಲೆ ರೈಟ್ ಆಗಿ ಯೋಚನೆ ಮಾಡ್ಬೇಕು. ಓಕೆ, ಇದ್ರ ಬಗ್ಗೆ ನಿಮ್ಗೆ ಡಿಪ್ರೆಷನ್ ಆಗಿ ಬ್ರೇಕಪ್ ಆಗಿ ಹೋಗಿದೆ ಅಂದ್ಮೇಲೆ ಡೀಟೇಲ್ಸ್ ಆಗಿ ನನ್ನ ಜೊತೆ ಮಾತಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ. ಸ್ಮಾಲ್ ಫೀಸ್ ಇರುತ್ತೆ, 1 ಅವರ್ ಟೈಮ್ ಕೊಡ್ತೀನಿ ಮಾತಾಡಕ್ಕೆ. ಸೊ ಕೌನ್ಸಿಲಿಂಗ್ ತಗೋಬಹುದು ಅಂತ ಹೇಳ್ತಾ, ಏನ್ ಅನ್ನಿಸ್ತು ವಿಡಿಯೋ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ. ನಾನು ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you so much. ನಮಸ್ತೆ.